ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ. ಆಗಿನ ಕಾಲಕ್ಕೆ ಪತ್ತಲ ಅಂದ್ರೆ ರೇಷ್ಮೆ ಪಟ್ಟೆ ಇದ್ದಂಗೆ, ಅಂದ್ರೆ ಬೆಲೆ ಬಾಳುವಂತ ವಸ್ತು, ಸಂಭ್ರಮ. ಅದನ್ನು ಬುಟ್ಟಿಯಲ್ಲಿ ಇಟ್ಕೊಂಡಿದ್ದೆ. ಆಗೇನ್ ಗೋದ್ರೇಜ್ ಲಾಕರ್ ಇರಲಿಲ್ಲ, ಬುಟ್ಟಿಯಲ್ಲಿ ತೆಗೆದಿಡಬೇಕು. ಅಂದ್ರೆ ಸಂಭ್ರಮ ಬೇಕು ಬೇಕು ಅಂತ ತುಂಬ್ಕೋತಾ ಇದೆಯಲ್ಲ, ಇನ್ನು ಬುಟ್ಟಿಯೊಳಗೆ ಸಂತೆಗೆ ಬಂದಿದ್ದೀನಿ ಅಂತ ಗೊತ್ತಿಲ್ಲ ನಿನಗೆ, ಸಾಯಂಕಾಲ ಖಾಲಿ ಮಾಡಿ ಹೋಗ್ಬೇಕು ಅಂತ ಗೊತ್ತಿಲ್ಲ, ತುಂಬ್ಕೋತಾ ಇದೆಯಲ್ಲ ಹಾಗೇನೆ. ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ನೀನು ಸಂಭ್ರಮ ಎಲ್ಲ ತುಂಬ್ಕೊಂಡು ಇಟ್ಕೋತಾ ಇದೆಯಾ, ಇನ್ನು ಪರ್ಮನೆಂಟ್ ಆಗಿರ್ತೀನಿ ಅನ್ನೋರು ಹಾಗೆ ಇರೋಲ್ಲ, ಸಂತೆ ಖಾಲಿ ಆಗ್ಬೇಕು ಸಾಯಂಕಾಲ ಅಂತ ಕೇಳ್ತಾರೆ. ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಅದನ್ನು ಉಟ್ಟ ಹೊತ್ತೋಳು ಜೋಕಿ. ಅದನ್ನ ಬೇರೆ ಉಟ್ಕೊಂಡಿದ್ಯಾ ನೀನು. ಸಂಭ್ರಮ ಇರೋದಷ್ಟೇ ಅಲ್ಲ, ಪ್ರದರ್ಶನ ಮಾಡ್ತಾ ಇದ್ಯಾ. ನಾನು ಸಿಕ್ತು ಸಿಕ್ತು ಅಂತ ಅಹಂಕಾರದಿಂದ ಹೇಳ್ತಾ ಇದೆಯಲ್ಲ, ನನ್ ಕಡೆ ಇದೆ ನನ್ ಕಡೆ ಇದೆ ಅಂತ ಹೇಳ್ತೀಯಲ್ಲ, ಹುಷಾರಾಗಿರ್ಬೇಕು, ಹೊತ್ಕೊಂಡು ಅಡ್ಡಾಡ್ತಿದ್ಯಾ. ಧನ ಇರೋದು ಒಂದು ಮಾತು, ಪ್ರದರ್ಶನದ ಎರಡನೇ ಮಾತು. ಪ್ರದರ್ಶನ ಹೆಚ್ಚಾದಷ್ಟು ಕಳ್ಕೊಳ್ಳೋ ಅಪಾಯ ಜಾಸ್ತಿ ಇದೆ. ಅದಕ್ಕೆ ಹೇಳ್ತಾರೆ, ಅದನ್ನು ಒಟ್ಟ ಹೊತ್ತೋಳು ಜೋಕಿ. ಬರೀ ಪತ್ತಲ ಕಪಾಟಲ್ಲಿ ಇಟ್ಕೊಂಡಿಲ್ಲ ನೀನು, ಹೊತ್ಕೊಂಡು ಅಡ್ಡಾಡ್ತಾ ಇದ್ದೀಯ ಅದನ್ನ, ಹುಷಾರಾಗಿರ್ಬೇಕು ನೀನು. ನಿನ್ ಕಡೆ ವಸ್ತು ಇದು ಇದೆ ಅನ್ನೋದೊಂದು ಭಾಗ ಆದ್ರೆ ಅದು ಪ್ರದರ್ಶನದ ಅವಕಾಶ ಮಾಡ್ಕೋಬೇಡ ಅಂತ ಹೇಳಿ ಮುಂದೆ ಹೇಳ್ತಾರೆ. ಇಲ್ಲಿ ಹೇಗಿದ್ದಾರೆ ಜನ ಸಂತೆ ಒಳಗೆ ಅಂದ್ರ, ಆಗ್ಲೂ ಇದ್ರಲ್ಲ ಹಾಗೆ ಅಂತ. ಕೆಟ್ಟ ಗಂಟಿ ಚೌಡೇರು ಬಂದು, ಕೆಟ್ಟ ಗಂಟಿ ಚೌಡೇರು, ಗಂಟಿ ಚೌಡೇರು ಅಂತ ಇರ್ತಿದ್ರು, ಕಳ್ತನ ಮಾಡೋರು ಅಂತ ಹೆಸರು. ಅವ್ರು ಏನ್ ಸಾಮ ಆ ಕಳ್ತನ ಮಾಡೋದು ಏನಿದು ತಗೊಂಡು ಹೋಗ್ತಾ ಇದ್ರು, ಇದ್ದದ ಕಳ್ಕೊಂಡು ಅದು ಅದ್ರ ಕಳ್ಳರೇ ಕೆಟ್ಟವರು, ಅದ್ರ ಕೆಟ್ಟ ಗಂಟಿ ಚೌಡೇರು ಬೇರೆ, ಅಂದ್ರೆ ಮಹಾ ಕಳ್ಳರು. ಅವ್ರು ಬಂದು ಏನ್ ಮಾಡ್ತಾರೆ, ಅದೆಷ್ಟು ಹೆದರಿಕೆ ಬರೋಂಗಿದೆ ಗೊತ್ತಾ, ಹುಟ್ಟದ್ದನ್ನ ಕದ್ದಾರ ಜೋಕಿ. ನಾವು ಕಪಾಟ್ನಾಗ ಇಟ್ಟದನ್ನ ಪರ್ಸ್ನಾಗ ಇಟ್ಟು ಹೊಡ್ಕೋಬಹುದು, ಉಟ್ಕೊಂಡದನ್ನೇ ಕಿತ್ಕೊಂಡು ಹೋಗುವಂತ ಜನ ಇದ್ದಾರೆ ಇಲ್ಲಿ. ಅದಕ್ಕೆ ನೀನು ಪತ್ಲಾ ಬೇರೆ ಮೆರೆಸ್ತಾ ಇದ್ಯಾ, ಭಗತಿಗೆಲ್ಲ ತೋರ್ಸ್ಕೊಂಡು ಇದೆ ಇದೆ ಅಂತ ಸಂಭ್ರಮ ತೋರಿಸ್ತೀಯಲ್ಲ, ಆ ಗಂಟಿ ಚೌಡೇರು ಬಂದು ನೀನು ಉಟ್ಕೊಂಡ್ ಪತ್ಲಾನೆ ಕಿತ್ಕೊಂಡು ಹೋಗ್ತಾರೆ. ಅಂದ್ರೆ ಯಾವ ಸಂಭ್ರಮ, ಯಾವುದು ನಂದು ನಂದು ಅಂತ ಬಡ್ಕೋತಾ ಇದ್ದೀಯೋ, ಯಾವ ಕ್ಷಣದಲ್ಲಿ ಠಕ್ ಅಂತ ಹಾರಿ ಹೋಗ್ತದೋ ಗೊತ್ತಿಲ್ಲ ನಿನಗೆ. ಗಂಟಿ ಚೌಡೇರು ಹಿಂದೆ ನೆನಪಿರ್ಬೇಕು. ನಮ್ಮ ಶರೀಫ ಒಂದು ಠಕ್ ಅಂತ ಒಂದ್ ಎರಡ್ ಮೂರು ವರ್ಷ ಅವಧಿಯಲ್ಲಿ ತಂದೆ ತಾಯಿ ಮಗಳು ಹೆಂಡತಿ ಎಲ್ಲರನ್ನೂ ಕಳ್ಕೊಂಡ್ಬಿಟ್ಟಿದ್ದಾನೆ. ಮನಸ್ಸು ನೆಂದು ಹೋಗಿದೆ, ಬೆಂದು ಹೋಗಿದೆ. ಅವ್ನು ಹೇಳ್ತಾನೆ, ಈ ಸಂಭ್ರಮ ನಿಂತಿದ್ನಲ್ಲ, ನಾನು ತುಂಬಾ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೇನೆ ಅನ್ನಲ್ಲ, ಗಂಟಿ ಚೌಡೇರು ಬಂದು ಕಿತ್ಕೊಂಡು ಹೋಗ್ಬಿಟ್ರು ಪಟ್ ಅಂತ ಒಂದೇ ಸಲ. ಅದಕ್ಕೆ ಹೇಳ್ತಾನೆ, ಹುಷಾರಾಗಿರು, ಹುಟ್ಟದ್ದನ್ನ ಕದ್ದಾರ ಜೋಕಿ. ಕದಿಯೋದು ಇಟ್ಕೊಂಡದ್ದಲ್ಲ, ಉಟ್ಕೊಂಡದ್ದನ್ನೇ ಕದ್ದು ಹೋಗ್ತಾರೆ. ಯಾವ್ದು ನಂದು ಅಂತ ತೊಟ್ಕೊಂಡಿದ್ನೋ, ನಂದು ಅಂತ ಭದ್ರವಾಗಿ ಇಟ್ಕೊಂಡಿದ್ನೋ, ಅದ್ರ ಬಗ್ಗೆ ಹೆಮ್ಮೆ ಅಹಂಕಾರ ಪಡ್ತಾ ಇದ್ನೋ, ಅದೇ ಟಕ್ಕಂತ ಮಾಯ ಆಗ್ತದೆ. ಅದಕ್ಕೆ ಹುಟ್ಟದ್ದನ್ನ ಕದ್ದಾರ ಜೋಕಿ, ಬುದ್ಧಿಗೇಡಿ ಮುದುಕಿ ಬಿದ್ದಿಯ ಬೇ, ಹುಷಾರಾಗಿರು, ಬುದ್ಧಿ ಕಳ್ಕೊಂಡಿದ್ದೀಯ. ಶಿಶುನಾಳ ಧೀಶನ ಮುಂದೆ ಕೊಸರಿ ಕೊಸರಿ ಹೋಗಬೇಡ.
ಇಲ್ಲಿ ನಾಟಕ ನಡೆದಿತ್ತಲ್ಲ ಸಂತೆ, ಮುಗಿದ್ಮೇಲೆ ಬಾ ಅಂತ ಕರೀತಾನ ಅವನು. ಆವಾಗ ಕೊಸರು ಮಾಡಬೇಡ, ಬೇಜಾರು ಪಡಬೇಡ, ಮುಗೀತು ಅಂತ ಹೇಳಿ. ಮುಗೀತು ಅಂದ್ರೆ ಮುಗೀತು, ಸಂತೋಷದಿಂದ ಹೋಗ್ಬೇಕು. ಜೀವನ ಮುಗಿಸಿದೆ, ಸಂತೆ ಚೆನ್ನಾಗಾಯ್ತು, ವ್ಯಾಪಾರ ಆಯ್ತು, ಮುಗೀತು ಅಂತ ಹೋಗ್ಬೇಕು ನಮ್ಮ ಮನೆಗೆ. ಅಲ್ಲಿ ಕೊಸರ್ಕೊಂಡು ಹೋಗ್ಬೇಡ ಅಂತ. ಈ ಕೊಸರ್ಕೊಂಡು ಹೋಗೋದಂದ್ರೆ ಬೇಡ ಬೇಡ ಅಂತ ಇರ್ಬೇಕು ಅಂತ ಆಸೆ ನವ್ದು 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 ಹೋಗ್ಬೇಡ. ಒಂದ್ಸಲ ಠಕ್ ಅಂತ ಮುಗಿಸ್ ಹೋಗ್ಬಿಡು, ಸಾಕು ವ್ಯವಹಾರ. ಸಂತೋಷದಿಂದ ಜೀವನ ಕಳಿಸು, ಸಂತೋಷದಿಂದ ಸಾವನ್ನಪ್ಪು ಅಂತ ಹೇಳಿ ಮೃತ್ಯು ನಿನಗಲ್ಪತೆಯೋ ಅಂತ ಹೇಳ್ತಾರೆ. ಆ ಆತ ಚೆನ್ನಾಗಿ ಬದುಕಿದಾಗ ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ ಅಂತ ಹೇಳುವಂಥದ್ದು ಎಷ್ಟು ಅದ್ಭುತ ಮಾತದು. ಹಾಗೆ ಹೇಳ್ತಾರೆ, ಹಾಗೆ ಬದುಕಬೇಕು ನಾವು. ನೆನೆ ನೆನೆದು ಗಹನವನು ಜೀವನ ರಹಸ್ಯವನು ಮನವ ಬಳಲಿಸಿ ಸೋಲಿಸಿರುವ ತತ್ವವನು ಮನನದ ಏಕಾಂತದಲ್ಲಿ ಮೌನದ ಧ್ಯಾನದಲ್ಲಿ ಮಣಿಮಣಿದು ಕೈ ಮುಗಿಯೋ ಮಂಕುತಿಮ್ಮ. ಸಾಕು, ಇಷ್ಟು ಸಾಕು ಅಂತ ಹೇಳಿ ಆ ರೀತಿ ಬಳಕೋದಾದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ ಕೊಸರಿ ಕೊಸರಿ ಹೋಗಬೇಡ. ಹಸನವಿಲ್ಲ ಹರೆಯ ಸಂದ ಪಿಸುರು ಪಿಚ್ಚುಗಣ್ಣಿನ ಮುದುಕಿ. ಒಂದೊಂದು ಮಾತು ಎಷ್ಟು ಚಂದ ಇದೆ ಅಲ್ಲಿ. ಹಸನವಿಲ್ಲ, ಮನಸ್ಸು ಸ್ವಚ್ಛ ಇಲ್ಲ. ಮನಸ್ಸು ಸ್ವಚ್ಛ ಇದ್ರೆ ಕೊಸರೋ ಕಾರಣ ಇಲ್ಲ. ಆದ್ರಿಂದ ಮನಸ್ಸು ಹಸನ ಇಲ್ಲ, ಹರೆಯ ಸಂದ ಶಕ್ತಿನೂ ಇಲ್ಲ, ಹರೆಯನೂ ಹೋಗ್ಬಿಟ್ಟಿದೆ. ಅದ್ರ ಜೊತೆಗೇನಾಗಿದೆ, ಪಿಸುರು ಪಿಚ್ಚುಗಣ್ಣಿನ ಮುದುಕಿ. ಸರಿಯಾಗಿ ಮಂದ ಆಗಿದೆ ಕಣ್ಣು, ಪಿಚ್ಚುಗಣ್ಣು ಬೇರೆ, ಕಣ್ಣಲ್ಲಿ ಕಿಪಿಚ್ಚು ಅಂದ್ರೆ ಕಸ ಬಂದ್ಬಿಟ್ಟಿದೆ, ಕಸರು ಬಂದಿದೆ. ಮೊದಲೇ ವಯಸ್ಸಾಗಿದೆ, ಹಸನಿಲ್ಲ, ಹೃದಯ ಹಸನಿಲ್ಲ, ಪಿಚ್ಚುಗಣ್ಣು ಬೇರೆ ತಗೊಂಡ ದೃಷ್ಟಿ ಏನೂ ಕಾಣಿಸೋಲ್ಲ. ಅಂಥ ಮುದುಕಿ ನೀನು, ಅದ್ರ ಮೇಲೆ ಬುದ್ಧಿಗೇಡಿ ಬೇರೆ ಇದೆಯಾ ನೀನು. ಈ ಜೀವ ಬುದ್ಧಿಗೇಡಿ ಅಂತ ಹೇಳ್ಬೇಕಾಗಿದೆ ಸ್ಪಷ್ಟವಾಗಿ. ಅದಲ್ಲದೆ ಹರಿಯ ಕಳೆದು ಹೋಗಿದೆ, ಶಕ್ತಿ ಇಲ್ಲ, ದೃಷ್ಟಿ ಮಂದ ಆಗಿದೆ, ಕಣ್ಣು ಸೃಷ್ಟಿ ಕಾಣಿಸೋದಿಲ್ಲ. ಇಂಥ ಹೊತ್ತಿನಲ್ಲಿ ಶಿಶುನಾಳಧೀಶರ ಮುಂದೆ ಕರೆದಾಗ ಇಂದ್ರಿಯಗಳೆಲ್ಲ ಹೋಗಿಬಿಟ್ಟಿದೆ, ಸಾಕಾಗಿ ಹೋಗಿದೆ, ಜೀವ ಸಾಕಷ್ಟು ಹಣ್ಣಾಗಿದೆ. ಈಗ ತೃಪ್ತಿಯಿಂದ ಬಸವಣ್ಣವ್ರು ಹೇಳುವ ಹಾಗೆ ಹಣ್ಣು ತೊಟ್ಟು ಕಳಚಿ ಬೀಳುವ ಮುಂದ ಕೂಡಲ ಸಂಗಮ ದೇವ ಹಿಡಿದುಕೊಂಡ ಅಂತ. ಆ ಹಣ್ಣು ಪಕ್ವ ಆಗಬೇಕು. ಪಕ್ವಾದಾಗ ಯಾರು ಹೇಳ್ಬೇಕಾಗಿಲ್ಲ ಬೀಳು ಅಂತ. ಹಣ್ಣಾಗೋ ತನಕ ಬೀಳಲ್ಲ, ಹಣ್ಣಾದ್ಮೇಲೆ ಇರೋಲ್ಲ ಮರದಲ್ಲಿ. ಸೃಷ್ಟಿ ನಿಯಮ ಎಷ್ಟು ಚೆನ್ನಾಗಿದೆ ನೋಡಿ. ಆ ಗಿಡದ ಸಾರ ಸರ್ವಸ್ವವನ್ನು ಹೀರ್ಕೊಂಡು ಕಾಯಿ ಬಿರುಸಾದಂಥ ಕಾಯಿ, ಹಸಿರಾದಂಥ ಕಾಯಿ, ಒಗರಾದಂಥ ಕಾಯಿ ಮೆದು ಆಗ್ತದೆ, ಕೆಂಪು ಬಣ್ಣ ಆಗ್ತದೆ, ರಸ ಸಿಹಿ ಆಗ್ತದೆ. ಅದನ್ನ ನಾವು ನಡುವು ತಗೊಂಡ್ರೆ ಹಣ್ಣು ಮಾಡ್ಬೇಕಾಗ್ತದೆ ನಾವು. ಅದಲ್ಲೇ ಬಿಟ್ರೆ ಅದು ಹಣ್ಣು ಮಾಗಿದ ತಕ್ಷಣ ಟಕ್ ಅಂತ ತೊಟ್ಟೆ ಕಟ್ಟು ಕಳಿಸಿ ಬೀತ್ಕೊಂಡ್ಬಿಡುತ್ತೆ. ಹಾಗೆ ಜೀವನ ಮುಗಿಬೇಕು. ಕೊಸರು ಕೊಸರ್ಕೊಂಡು ಹೋಗ್ದೇನೆ ತೃಪ್ತಿಯಿಂದ ಸಂಪೂರ್ಣ ಬಾಳ ಮುಗಿಸ್ಬೇಕು ಅಂತ ಹೇಳಿ ಬಿದ್ದಿಯ ಬೇ ಮುದುಕಿ ಬುದ್ಧಿಯ ಬೇ ಅನ್ನೋದನ್ನ ಎಷ್ಟು ಸುಂದರವಾದ ಪದ್ಯವನ್ನು ಬರೆದಿದ್ದಾರೆ. ಶಿಶುನಾಳ ಶರೀಫರಿಗೆ ನಮ್ಮ ಕೃತಜ್ಞತೆಯ ನಮಸ್ಕಾರಗಳು ಯಾವಾಗಲೂ ಸಲ್ಲಬೇಕು.